ಮನೆ ಮದ್ದು ತರಾನೇ ನೀವು ಬಳಸ್ಕೊಂಡು ಹೇಗೆ ನಿಮ್ಮ ಎನರ್ಜಿನ ಕ್ಲೆನ್ಸ್ ಮಾಡ್ಕೊಳ್ಳೋದು ಅನ್ನೋ ಸಿಂಪಲ್ ವೇಸ್ ಅಲ್ಲಿ ತಿಳಿಸ್ಕೊಡ್ತೀನಿ ನಾನು. ಯಾರೇ ಒಬ್ರು ಪರ್ಸನ್ ಪಕ್ಕ ಕೂತ್ಕೊಂಡ್ರು ಸಾಕು, ಅವರ ಎನರ್ಜಿ ಫೀಲ್ ಆಗುತ್ತೆ. ಇದನ್ನ ನೀವು ಗಮನಿಸಿರ್ಬೋದು. ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಇರುವಂತ ಕಸಗಳು ಒದ್ರೋ ರೀತಿ ಯಾವಾಗ ಗಾಳಿ ಬಂದ ಅಷ್ಟು ರಭಸವಾಗಿ ಹೊಡೆಯುತ್ತೋ ಅದು ನಿಮ್ಗೆಲ್ಲಾನು ಕ್ಲೆನ್ಸ್ ಮಾಡುತ್ತೆ. ಯಾವ ಜಾಗದಲ್ಲಿ ತುಂಬಾನೇ negative energy ಇರುತ್ತೆ ಅಂದ್ರೆ, ಒಂದನೇದು ಸ್ಮಶಾನ, ಎರಡನೇದು ಹಾಸ್ಪಿಟಲ್, ಮೂರನೇದು ಕೆಲವೊಂದು ದೇವಸ್ಥಾನಗಳು ಕೂಡ. 3 ಸಾರಿ ನಿಮ್ಮ ಪಾದದಿಂದ ತಲೆ ತನಕ ನಿಮಗ್ ನೀವೇ ಮಂಗಳಾರತಿ ರೀತಿ ಕ್ಲೆನ್ಸ್ ಮಾಡ್ಕೊಳ್ಳೋದು ಕ್ಲಾಕ್ ವೈಸ್. ಸಂಸಾರದಲ್ಲಿದ್ದೀನಿ, ಪ್ರಪಂಚ ಮಾಡ್ಬೇಕು, ನನ್ ಸುತ್ತಮುತ್ತ ಜನದ ಜೊತೆ ಓಡಾಡ್ಬೇಕು, ಇವನ್ನೆಲ್ಲ ಮಾಡ್ಕೊಂಡಿದ್ರೆ ನನ್ಗೆ ಹೇಗೆ? ಎಲ್ರಿಗೂ ನಮಸ್ತೆ. ಇಷ್ಟು ದಿನ ನಿಮ್ಗೆ ಪಾಸಿಟಿವ್ ಎನರ್ಜಿನ ತಗೊಳ್ಳಿ, ನಿಮ್ ಪರಿಸ್ಥಿತಿ ಆರೋಗ್ಯ ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೆ. ಪಾಸಿಟಿವ್ ಎನರ್ಜಿ ಯಾಕೆ ತಗೊಳ್ಳಿ ಅಂದ್ರೆ ನಿಮ್ಮಲ್ಲಿ ಆಲ್ರೆಡಿ ಡಾರ್ಕ್ ಕಲೆಕ್ಟ್ ಆಗಿದೆ ಅಂತ. ಆ ಡಾರ್ಕ್ ಕಲೆಕ್ಟ್ ಆಗೋಕೆ ಸುಮಾರು ರೀಸನ್ಸ್ ನ ನಾನು ಹೇಳಿದ್ದೀನಿ. ಈಗ ಆ ಡಾರ್ಕ್ ನ ತಕ್ಕೊಳ್ಳೋದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ತಿಳುವಳಿಕೆ ನೀಡಬೇಕು. ಯಾಕಂದ್ರೆ ನಮಗ್ ಗೊತ್ತು ಪಾಸಿಟಿವ್ ಭಾವನೆಲಿ ಇರ್ತೀವಿ, ಎಲ್ಲನೂ ಮಾಡ್ತಿರ್ತೀವಿ. ಆದ್ರೆ ಯಾವ ಕಾರಣದಿಂದ ನನ್ನೊಳಗಡೆ ಈ ನೆಗೆಟಿವ್ ಕಪ್ಪು ಎನರ್ಜಿ ತುಂಬ್ಕೊಂತ ಇದೆ, ಸೇರ್ಕೊಂತ ಇದೆ, ಎಲ್ಲಿಂದ ಬರ್ತಾ ಇದೆ ಅನ್ನೋದು ನೀವು ಸ್ವಲ್ಪ ತಿಳ್ಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಆ ಕಾರಣಕ್ಕೆ ಕಪ್ಪು ಎನರ್ಜಿ ಅಂದ್ರೆ ನೀವು ಆಲ್ರೆಡಿ ಗೊತ್ತಿರೋ ಪ್ರಕಾರ ಆ ಯಾವಾಗ ನಿಮ್ಮಲ್ಲಿ ಆ negative energy ಕಲೆಕ್ಟ್ ಆಗುತ್ತೋ ನಿಮ್ ಪರಿಸ್ಥಿತಿಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಇಲ್ದೇ ಇರುವಂತ ತಾಪತ್ರಯಗಳು ಬರುತ್ತೆ, ನೋವನ್ನ ಅನುಭವಿಸ್ತಾ ಇರ್ತೀವಿ. ಇದನ್ನ ತಗಸ್ಕೊಳ್ಳೋಕೆ ನಾವು ದೇವಸ್ಥಾನ ಸುತ್ತುತ್ತೀವಿ, ಅಲ್ಲಿ ಇಲ್ಲಿ ಹೋಗಿ ತಡೆ ಓಡಿಸೋದೆಲ್ಲ ಮಾಡ್ತಿರ್ತಾರೆ ಕೆಲವೊಂದು ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ. ಅದನ್ನ ಮಾಡೋದು ಸರಿನಾ? ಮತ್ತೆ ಹೇಗೆ ನೀವೇ ಮನೇಲೇ ಕೂತು ಮನೆ ಮದ್ದು ತರಾನೇ ನೀವು ಬಳಸ್ಕೊಂಡು ಹೇಗೆ ನಿಮ್ಮ ಎನರ್ಜಿನ ಕ್ಲೆನ್ಸ್ ಮಾಡ್ಕೊಳ್ಳೋದು ಅನ್ನೋ ಸಿಂಪಲ್ ವೇಸ್ ಅಲ್ಲಿ ತಿಳಿಸ್ಕೊಡ್ತೀನಿ ನಾನು. ಮೊದಲಿಗೆ negative energy ಯಾವ್ಯಾವ ರೀತಿ ನಮ್ಮ ಒಳಗಡೆ ಸೇರ್ಕೊಳ್ಳುತ್ತೆ, ಬರುತ್ತೆ ಅನ್ನೋದನ್ನ ನಿಮ್ಮ ಲೈಫಲ್ಲಿ ನೀವು ಗಮನಿಸ್ಕೊಬೇಕು, ಮತ್ತೆ ಆ ಬದಲಾವಣೆಗಳನ್ನ ತಂದ್ಕೊಬೇಕು. ಸಿಂಪಲ್ ಆಗಿ ಹೇಗೆ ಬರೋ ಚಾನ್ಸಸ್ ಇರುತ್ತೆ ಅಂದ್ರೆ, ನಾವು ಯಾವುದೇ ಒಂದು ಪರ್ಸನ್ನ ಮುಟ್ಟಿದಾಗ, ಅಂದ್ರೆ ಟಚ್ ಮಾಡಿದಾಗ ಅವರಲ್ಲಿರುವಂತ ಎನರ್ಜಿ ನನಗ್ ಬರುತ್ತೆ. ಅದು ಪುಣ್ಯನಾರು ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, negative energy ಆಗಿರ್ಬೋದು. ಆದಷ್ಟು ಆಲ್ಮೋಸ್ಟ್ ನಮ್ ಸುತ್ತಮುತ್ತ ಇರೋರು ಎಲ್ರೂ ಕೂಡ ನಮ್ಮಂತೆಯೇ ನೆಗೆಟಿವ್ ಎಮೋಷನ್ಸ್ನ, ಕೋಪನ, ದ್ವೇಷನ ಮತ್ತೆ ಅವ್ರವ್ರದೇ ಕರ್ಮನ ಹೊತ್ಕೊಂಡು ತಿರುಗ್ತಿರ್ತಾರೆ. ನೀವ್ ಯಾವಾಗ ಅವ್ರನ್ನ ಮುಟ್ತೀರಾ, ಶೇಕ್ ಹ್ಯಾಂಡ್ ಮಾಡ್ತೀರಾ ಅಥವಾ ಹಗ್ ಮಾಡ್ತೀರಾ, ತಪ್ಕೊಂತೀರಾ, ಹಸ್ತಲಾಘವ ಎಲ್ಲ ಮಾಡಿದಾಗ ಆ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಆದಷ್ಟು ನೀವು ಮತ್ತೊಬ್ರನ್ನ ಹಸ್ತಲಾಘವ ಮಾಡೋದಾಗ್ಲಿ, ಸುಮ್ನೆ ಹೋಗಿ ತಪ್ಕೊಳ್ಳೋದು ಅಥವಾ ಮುಟ್ಟೋದು, ಅವ್ರ ಹೆಗ್ಲ ಮೇಲೆ ಕೈ ಹಾಕೊಳ್ಳೋದು, ಇವೆಲ್ಲ ಮಾಡ್ತಾ ಇರ್ತೀವಿ. ಅದನ್ನ ನಾವ್ ಅನ್ಕೊಂತೀವಿ ಏನೋ ನಮ್ ಫ್ರೆಂಡ್ಶಿಪ್, ಅದನ್ನೇನು ಇವೆಲ್ಲ ನಮಗ್ ಪರವಾಗಿಲ್ಲ ಅಂತ.
ಅದೆಲ್ಲ ಪರವಾಗಿಲ್ಲ ಅಂತ ಅನ್ಕೊಂತೀರಾ, ಬಟ್ ಅದು ನಿಮ್ ಲೈಫಲ್ಲಿ ಎಫೆಕ್ಟ್ ಮಾಡ್ತಾ ಇರುತ್ತೆ. ನೀವು ಎಷ್ಟು ಎನರ್ಜಿಯ ಸೂಕ್ಷ್ಮ ಆಗ್ತಾ ಹೋಗ್ತೀರಾ, ನಿಮ್ಗೆ ಇವೆಲ್ಲ ನಿಮ್ಮ ಅನುಭವಕ್ಕೆ ಬರುತ್ತೆ. ಯಾರೇ ಒಬ್ರು ಪರ್ಸನ್ ಪಕ್ಕ ಕೂತ್ಕೊಂಡ್ರು ಸಾಕು, ಅವರ ಎನರ್ಜಿ ಫೀಲ್ ಆಗುತ್ತೆ. ಇದನ್ನ ನೀವು ಗಮನಿಸಿರ್ಬೋದು. ಯಾವುದೇ ಒಂದ್ ಮನೆಗೆ ಹೋಗಿದ ತಕ್ಷಣನೇ ನೀವು ಆ ಮನೆಯ ಎನರ್ಜಿ ಅಥವಾ ನಿಮ್ಮ ಮನಸ್ಥಿತಿನೇ ಚೇಂಜ್ ಆಗುತ್ತೆ. ಯಾಕಂದ್ರೆ ಅದು ನೀವು ಆ ಮನೆಯ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಸುಮ್ನೆ ಕುಸ್ದಂಗ್ ಆಗ್ಬೋದು, ಅಥವಾ ನೀವೇನೋ ಒಂದ್ ಸಮಾಧಾನ ಶಾಂತಿ ಸಿಗ್ಬೋದು. ಅದು ಆ ಜಾಗದ ಎನರ್ಜಿ. ಯಾಕೆ ಇದು ಫೀಲ್ ಆಯ್ತು ಅಂದ್ರೆ ನೀವು ಅಷ್ಟು ಸೂಕ್ಷ್ಮ ಇರ್ತೀರಾ. ಮತ್ತೆ ಯಾವುದೇ ಒಬ್ರು ಸೀಟ್ ಮೇಲೆ ಕೂತ್ಕೊಳ್ಳೋದಾಗಿರ್ಲಿ, ಸಡನ್ ಆಗಿ ಹೋಗಿ ಕೂತ್ಕೊಂಡ್ಬಿಡ್ತೀವಿ. ಆಗ ನಿಮ್ಗೆ ಇಲ್ದೇ ಇರೋಂಥ ಬಾಡಿಲಿ ನೋವು ಬರುತ್ತೆ, ಇಲ್ಲ ತಲೆನೋವು ಶುರು ಆಗುತ್ತೆ. ಯಾಕೆ ಅಂದ್ರೆ ಅದು ಆ ಎನರ್ಜಿ ನಿಮ್ಗೆ ಮೆತ್ಕೊಳಕ್ ಶುರು ಆಗಿರುತ್ತೆ. ಅದಕ್ಕೆ ಎಲ್ಲಂದ್ರಲ್ಲೂ ಕೂತ್ಕೊಳ್ಳೋದು, ಎಲ್ಲಂದ್ರಲ್ಲಿ ಯಾರನ್ನ ಮುಟ್ಟೋದು ಮಾಡೋದು, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಅದನ್ನೇ ಮಡಿ ಅನ್ನೋದು. ಇದನ್ನೇ ನಾವು ಸನಾತನ ಧರ್ಮದಲ್ಲಿ ನೋಡುವಂಥದ್ದು. ಸ್ವಲ್ಪ ಈ ಬದಲಾವಣೆಗಳನ್ನ ನೀವು ತಂದ್ಕೊಬೇಕು. ಮತ್ತೊಂದು ನೀವು ಗಮನ ಕೊಡ್ಬೇಕಾಗಿರೋ ವಿಷಯ ಬಂದು ಊಟ. ಊಟ ಪ್ರಿಪೇರ್ ಮಾಡೋರಾಗಿರ್ಬೋದು, ಊಟ ತಿನ್ನೋರಾಗಿರ್ಬೋದು. ಯಾಕೆ ಅಂದ್ರೆ ಊಟ ಯಾವಾಗ ಪ್ರಿಪೇರ್ ಮಾಡ್ತಾರೆ ಅವರ ಭಾವನೆಗಳೆಲ್ಲವೂ ಅದು ಹಿಡಿದಿಟ್ಕೊಳ್ಳುತ್ತೆ. ನೀವು ಮಾಡ್ಬೇಕಾದ್ರೆ ಕಿರ್ಚಾಡಿ ಕೂಗಾಡಿ ಟೆನ್ಷನ್ ಅಲ್ಲಿ ಬೆಳಗ್ಗೆ ಲೇಟ್ ಆಯ್ತು ಅಂತೆಲ್ಲ ಪ್ರಿಪೇರ್ ಮಾಡ್ತಿರ್ತೀರ. ಆಗ ಆ ಊಟದಲ್ಲಿ ಆ ಎನರ್ಜಿ ತುಂಬಿಕೊಂಡಿರುತ್ತೆ. ಅದನ್ನೇ ನಾವ್ ಯಾವಾಗ ಕನ್ಸ್ಯೂಮ್ ಮಾಡ್ತೀವಿ, ಆ ಊಟನೇ ನಮ್ಮ ಮನಸ್ಸಾಗಿ ಪರಿವರ್ತನೆ ಆಗೋದು. ಆಗ ಆಟೋಮೆಟಿಕಲಿ ನಾವು ತಿಂದೋರ್ಗೂ ಕೂಡ ಅದೇ ರೀತಿಯಾದ ಭಾವನೆಗಳು ಬರುತ್ತೆ, ಅದೇ ರೀತಿಯಾದ ನೆಗೆಟಿವ್ನ ನಾವು ತುಂಬಿಸ್ಕೊಂತೀವಿ. ಆ ಕಾರಣಕ್ಕೆ ನೀವು ಮಾಡುವಂತ ಊಟದ ಮೇಲೆ ಗಮನ ಇರ್ಲಿ. ಅಟ್ಲೀಸ್ಟ್ ನೀವು ಹೊರಗಡೆ ಇದು ಕಂಟ್ರೋಲ್ ಇರಲ್ಲ. ಹೋಟೆಲ್ ಯಾರ್ ಬೇಕೋ ಏನ್ ಮಾಡಿರ್ತಾರೋ ಅವರು ಕೂಡ ಬಿಸ್ನೆಸ್ ಮೈಂಡ್ ಅಲ್ಲೇ ಮಾಡಿರ್ತಾರೆ, ಬಡ್ಸೋರು ಮಾಡೋರು ಎಲ್ಲವರು ಕೂಡ. ಆದ್ರೆ ನೀವು ಮನೇಲಿ ಈ ಬದಲಾವಣೆಗಳನ್ನ ಸ್ವಲ್ಪ ತಂದ್ಕೊಂಡ್ರೆ ನೀವು ಇದನ್ನ ಮೆತ್ತಿಸ್ಕೊಳ್ಳೋದು ಕಡಿಮೆ ಆಗುತ್ತೆ. ಮೂರನೇದು, ಯಾವ ಜಾಗದಲ್ಲಿ ತುಂಬಾನೇ negative energy ಇರುತ್ತೆ ಅಂದ್ರೆ, ಒಂದನೇದು ಸ್ಮಶಾನ, ಎರಡನೇದು ಹಾಸ್ಪಿಟಲ್, ಮೂರನೇದು ಕೆಲವೊಂದು ದೇವಸ್ಥಾನಗಳು ಕೂಡ. ಹೌದಾ, ದೇವಸ್ಥಾನದಲ್ಲೂ ಇರುತ್ತಾ ತಿಳ್ಕೊಳ್ಳಿ. ಏನಂದ್ರೆ ನಿಮ್ಗೆ ಸ್ಮಶಾನ ಹಾಸ್ಪಿಟ್ಲಲ್ಲಿ ಗೊತ್ತೇ ಗೊತ್ತಾಗುತ್ತೆ. ಯಾಕಂದ್ರೆ ನಿಮ್ಗೆ ಅಲ್ಲಿ ಹೋಗಿದ ತಕ್ಷಣ ನಿಮಗೆ ಫೀಲ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ಬರೋರೆಲ್ರು ಯಾರು ಸಂತೋಷದಿಂದ ಬರಲ್ಲ, ಎಲ್ರು ದುಃಖದಿಂದ, ಅಳುವಿನಿಂದ ಅಥವಾ ಬೇಜಾರಿಂದಾನೇ ಇರ್ತಾರೆ. ಯಾವಾಗ ಆ ಭಾವನೆಲಿ ಇರ್ತಾರೆ, ನಮ್ಮ ಆ ಪರಿಸರದಲ್ಲೂ ಕೂಡ ಅದೇ ಎನರ್ಜಿ ತುಂಬಿಕೊಳ್ಳುತ್ತೆ. ಅದೇ ರೀತಿ ನಾವು ದೇವಸ್ಥಾನದಲ್ಲಿ ಗಮನಿಸ್ಬೋದು. ಕೆಲವೊಂದು ದೇವಸ್ಥಾನದಲ್ಲಿ ನಾವ್ ಯಾವಾಗ ಎಮೋಷನ್ಸ್ ನ, ಪಾಸಿಟಿವ್ ಎನರ್ಜಿ, ಮಂತ್ರಘೋಷಗಳನ್ನ ಚಾಂಟ್ ಮಾಡ್ತಾ ಇರ್ತೀವಿ, ಆಗ ಆಟೋಮೆಟಿಕಲಿ ಅಲ್ಲಿರುವಂತ ಎನ್ವಿರಾನ್ಮೆಂಟ್ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ದೇವಸ್ಥಾನಕ್ಕೆ ಎಂಟರ್ ಆದಾಗ ನಿಮ್ಗೆ ಅರ್ಥ ಆಗುತ್ತೆ. ಇದನ್ನ ಹೇಗೆ ಅವಾಯ್ಡ್ ಮಾಡೋದು ಅಂದ್ರೆ, ಅಂತ ಜಾಗಕ್ಕೆ ನೀವು ಹೋದಾಗ ಬಿಳಿ ಬಟ್ಟೆ ಧರಿಸೋದ್ರಿಂದ ನೀವು ಅದನ್ನ ಅವಾಯ್ಡ್ ಮಾಡ್ಬೋದು. ಹೇಗೆ ನಿಮಗ್ ಗೊತ್ತು, ಬಿಳಿ ಬಟ್ಟೆ ಅಥವಾ ವೈಟ್ ಕಲರು ಎಲ್ಲವನ್ನ ವಾಪಸ್ ರಿಫ್ಲೆಕ್ಟ್ ಮಾಡುತ್ತೆ, ಯಾವ್ದನ್ನೇ ಹಿಡಿದಿಟ್ಕೊಳ್ಳಲ್ಲ. ಅದೇ ರೀತಿ ನಿಮ್ಮ ಎನರ್ಜಿ ಲೆವೆಲ್ ಅಲ್ಲೂ ಸೇಮ್ ಹಾಗೆ ಆಗೋದು. ಆ ಪರಿಸರದಲ್ಲಿರುವಂತ ಎಲ್ಲಾ ಕಪ್ಪು ಎನರ್ಜಿನ ಅದು ವಾಪಸ್ ಎಮಿಟ್ ಮಾಡುತ್ತೆ, ಕಳಿಸುತ್ತೆ ಹೊರತು ಅದನ್ನ ಯಾವ್ದು ಹಿಡಿದಿಟ್ಕೊಳ್ಳಲ್ಲ. ಆದ್ರೆ ಕಪ್ಪು ಬಟ್ಟೆ ಆ ಸುತ್ತಮುತ್ತ ಪರಿಸರದಲ್ಲಿರೋ ಎಲ್ಲಾ ಎನರ್ಜಿನೂ ಎಳ್ದಿಟ್ಕೊಳ್ಳುತ್ತೆ. ಸೊ ನೀವು ದೇವಸ್ಥಾನಕ್ಕೆ, ಪುಣ್ಯಕ್ಷೇತ್ರಕ್ಕೆಲ್ಲ ಹೋದಾಗ ಕಪ್ಪು ಬಟ್ಟೆ ಧರಿಸಿದ್ರೆ ಒಳ್ಳೇದು. ಇದು ಮಿಸ್ಕನ್ಸೆಪ್ಷನ್ ಆಗಿದೆ ಬರ್ತಾ ಬರ್ತಾ.
ಮೂರನೇ ಜಾಗ ನಾನು ಹೇಳಿದ್ದು ಕೆಲವೊಂದು ದೇವಸ್ಥಾನ. ಇಲ್ಲಿ ಯಾವ ದೇವಸ್ಥಾನದಲ್ಲಿ ಕಪ್ಪು ಎನರ್ಜಿ ನೆಗೆಟಿವ್ ಇರುತ್ತೆ ಅಂದ್ರೆ, ಈ ಅಮಾವಾಸ್ಯೆ ಟೈಮಲ್ಲಿ ಅಥವಾ ಬೇರೆ ಬೇರೆ ಟೈಮಲ್ಲಿ ತಡೆ ಓಡಿಸೋದು ಅಥವಾ ನಿಂಬೆಹಣ್ಣನ್ನು ಮಂತ್ರಿಸಿ ರಿಮೂವ್ ಮಾಡೋದು, ಮಾಟ ಮಂತ್ರ ರಿಮೂವ್ ಮಾಡೋ ಕೆಲಸ ಇದೆಲ್ಲವನ್ನು ಕೂಡ ಮಾಡ್ತಿರ್ತಾರೆ. ನೆಗೆಟಿವ್ ಮೆಣಸಿನ್ಕಾಯಿನ ಬಳಸಿ ಹೋಮಗಳು ಮಾಡೋದು, ಆ ಥರ ದೇವಸ್ಥಾನದಲ್ಲಿ ಏಂತಕ್ಕೆ ಅದು ಮಾಡೋದು ಅಂದ್ರೆ ನಿಮ್ಮ ನೆಗೆಟಿವ್ನ ತೆಗೆದು ಅಲ್ಲಿ ಸುಡೋ ಅಂತ ಕೆಲಸ ಮಾಡ್ತಿರ್ತಾರೆ, ತೆಗಿಯೋ ಅಂತ ಪ್ರೋಸೆಸ್ ಮಾಡ್ತಿರ್ತಾರೆ. ಅದು ಒಳ್ಳೇದೇ ಅಲ್ವಾ? ಹೌದು, ಯಾರು ಪ್ರಾಬ್ಲಮ್ಸು ತುಂಬಾ ಡಾರ್ಕ್ ಅಲ್ಲಿ ಇರ್ತಾರೆ, ನೆಗೆಟಿವ್ ಮೆತ್ತಿಸ್ಕೊಂಡಿರ್ತಾರೆ, ಅದನ್ನ ತೆಗೆಸ್ಕೊಳ್ಳೋಕೆ ಅವರು ಆ ದೇವಸ್ಥಾನಗಳಿಗೆ ಹೋಗ್ಬೋದು. ಆದ್ರೆ ನೀವು ಆಲ್ರೆಡಿ ಬಿಳಿ ಬಟ್ಟೆ ಧರಿಸಿದೀರಾ ಅಥವಾ ನಿಮ್ಮಲ್ಲಿ ಅಷ್ಟೊಂದು ಡಾರ್ಕ್ ಇಲ್ಲಪ್ಪ, ನನ್ನಲ್ಲಿ ಅಷ್ಟೊಂದು ಕರ್ಮಗಳಿಲ್ಲ, ನೀವು ಸುಮ್ನೆ ವಿಸಿಟ್ ಮಾಡ್ತಾ ಇರ್ತೀರಾ, ಸಮಾಧಾನ ಸಿಗುತ್ತೆ ನಂಗೆ ಆ ದೇವಿ ಅಂದ್ರೆ ಇಷ್ಟ ಅಂತ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ನೀವು ಒಂದ್ ರೀತಿ ಬಿಳಿ ಬಟ್ಟೆ ಹಾಕೊಂಡು ಗ್ಯಾರೇಜ್ಗೆ ಹೋದಂಗೆ, ನಿಮ್ ಗಾಡಿ ರಿಪೇರಿ ಏನೂ ಇಲ್ಲ, ಆದ್ರೂ ನೀವು ಗ್ಯಾರೇಜ್ ವಿಸಿಟ್ ಮಾಡಿದಾಗ ನಿಮ್ಗೆ ಗ್ರೀಸ್ ಮೆತ್ಕೊಳ್ಳಲ್ವಾ? ಆ ಕಾರಣಕ್ಕೆ ನಾನೇ ಹೇಳ್ತೀವಿ, ಸುಮ್ನೆ ವಿಸಿಟ್ ಮಾಡಬೇಡಿ. ಈಗ ಫ್ರೀ ಟೈಮ್ ಇತ್ತು ಅಂತ ಯಾರು ಹಾಸ್ಪಿಟ್ಲ್ಗೆ ಒಂದ್ ರೌಂಡ್ ಹೊಡ್ಕೊಂಡ್ ಬಂದೆ ಅಂತ ಹೇಳ್ತೀರಾ? ಹಂಗ ಯಾರು ಮಾಡಲ್ಲ. ಸೊ ನೀವು ಕೂಡ ಆ ತರ ಜಾಗಕ್ಕೆ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದ್ರೆ ಆ ದೇವಿಯರಿಗೆ ನಿಮ್ಮದೇ ಕಪ್ಪು ಎನರ್ಜಿ ಊಟ ಒಳ್ಳೇದೇ ಅಲ್ವಾ? ಕಪ್ಪು ಎನರ್ಜಿ ಊಟ ತಗೊಂತಾಳೆ, ನನ್ ಕರ್ಮನೆಲ್ಲ ತಿಂತಾ ಇದ್ದಾಳೆ ಅಂದ್ರೆ ನನ್ಗೆ ಆ ದೇವಿ ಹೆಲ್ಪ್ ಮಾಡ್ತಿದ್ದಾಳೆ, ಆ ಹೆಲ್ಪ್ ಮತ್ತೊಂದ್ ರೀತಿ ಮುಂದೆ ತಿರುಗುತ್ತೆ. ನೀವು ಆಧ್ಯಾತ್ಮದಲ್ಲಿ ಡೀಪರ್ ಹೋದಾಗ ನಿಮ್ಗೆ ಅದು ಅರ್ಥ ಆಗುತ್ತೆ. ಸೊ ನಾವ್ ಹೇಳೋದು ಆದಷ್ಟು ಅದನ್ನ ಕಡಿಮೆ ಮಾಡ್ರಿ ವಿಸಿಟ್ ಮಾಡೋದು ಅಂತ. ಇಷ್ಟ ಇದ್ದವರು ನಾನು ಪೂರ್ತಿ ನಂಬಿಟ್ಟಿದ್ದೀನಿ, ಅದನ್ನ ಬಿಟ್ಟು ಬೇರೆದಿಲ್ಲ ಅಂದ್ರೂ ಕೂಡ ನೀವು ಇದನ್ನ ಬದಲಾವಣೆ ತಂದ್ಕೊಳ್ಳೇಬೇಕು ಲೈಫಲ್ಲಿ. ಆಯ್ತು, ಇಷ್ಟೊಂದ್ ರೀತಿ ಎಲ್ಲ ಬರುತ್ತೆ, ನಾನು ಸಂಸಾರದಲ್ಲಿ ಇದ್ದೀನಿ, ಪ್ರಪಂಚ ಮಾಡ್ಬೇಕು, ನಾನು ಸುತ್ತಮುತ್ತ ಜನದ ಜೊತೆ ಓಡಾಡ್ಬೇಕು, ಇವನ್ನೆಲ್ಲ ಮಾಡ್ಕೊಂಡಿದ್ರೆ ನನ್ಗೆ ಹೇಗೆ ದಿನ ನನ್ಗೆ ಗೊತ್ತಿಲ್ದಂಗೆನೆ ನನಗೆ ಮೆತ್ಕೊಂತ ಇರುತ್ತೆ, ಡಾರ್ಕ್ ಬರ್ತಾ ಇರುತ್ತೆ, ಇದನ್ನ ತಕ್ಕೊಳ್ಳೋದು ಹೇಗೆ? ತಕ್ಕೊಳ್ಳೋದಕ್ಕೆ ಕೆಲವೊಂದು ಸರಳ ಉಪಾಯಗಳು ನಿಮಗ್ ನೀವೇ ಮಾಡ್ಕೊಳ್ಳೋ ಅಂಥದ್ನ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ನಿಮ್ಗೆಲ್ರಿಗೂ ಗೊತ್ತಿದೆ, ಕಲ್ಲು ಉಪ್ಪಿನ ಸ್ನಾನ ಮಾಡೋದು. ಏನದು ಕಲ್ಲುಪ್ಪಿನ ಸ್ನಾನ ಅಂದ್ರೆ ನಿಮ್ಗೆ ಮುಂಚೆ ಗೊತ್ತಿರ್ಬೋದು, ದೃಷ್ಟಿ ತೆಗಿಯೋರು ದೊಡ್ಡೋರು ಹಿರಿಯರು ನಮ್ಗೆಲ್ಲ. ಯಾಕಂದ್ರೆ ಆ ಉಪ್ಪಿಗೆ ನಮ್ಮ ನೆಗೆಟಿವ್ನ ಸಕ್ ಮಾಡೋದು ಅಂದ್ರೆ ಎಳೆಯೋ ಅಂತ ಎಬಿಲಿಟಿ ಇರುತ್ತೆ. ಉಪ್ಪಿಗಾಗಿರ್ಲಿ, ಮೆಣಸಿನ್ಕಾಯಿಗಾಗಿರ್ಲಿ, ನಿಂಬೆಹಣ್ಗಾಗಿರ್ಲಿ, ಇವೆಲ್ಲವೂ ಅದರದೇ ಆದ ಕ್ವಾಲಿಟೀಸ್ ಅದ್ರದ್ದು. ಹೇಗೆ ಸಕ್ಕರೆಗೆ ಅದಕ್ಕದೇ ಸ್ವೀಟ್ ಬಂತು, ಅದು ನ್ಯಾಚುರಲ್ ಕ್ವಾಲಿಟಿ. ಆ ರೀತಿ ಈ ಪ್ರಕೃತಿಲಿ ಸಿಗುವಂತ ಕೆಲವೊಂದು ವಸ್ತುಗಳಿಗೆ ನಮ್ಮ ನೆಗೆಟಿವ್ನ ಎಳೆಯುವಂತ ಸ್ವಭಾವ ಇರುತ್ತೆ. ಅದಕ್ಕೆ ಅದನ್ನ ನಾವು ಈ ಬಾಗ್ಲತ್ರ ಕಟ್ಟೋಕೆ ಯೂಸ್ ಮಾಡ್ತೀವಿ. ನೀವು ಯಾವಾಗ ಕಲ್ಲು ಉಪ್ಪಿನ ಸ್ನಾನ ಮಾಡ್ತೀರಾ, ನಿಮ್ಮ ಸೂಕ್ಷ್ಮ ಶರೀರ ಅಂತ ಹೇಳ್ತೀವಲ್ಲ, ಅದರಲ್ಲಿರುವಂತ ಎಲ್ಲಾ ನೆಗೆಟಿವ್ನ ಅದು ರಿಮೂವ್ ಮಾಡುತ್ತೆ. ಎಷ್ಟು ಸಾರಿ ಮಾಡಬೇಕು? ವಾರದಲ್ಲಿ ಮಿನಿಮಮ್ 3 ಸಾರಿ ನೀವು ಮೈಗ್ ಸ್ನಾನ ಮಾಡಿದ್ರು ಸಾಕು, ತೊಂದರೆ ಇಲ್ಲ.
ವಾರದಲ್ಲಿ ಒಂದು ದಿನ ತಲೆ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಕೆಲವೊಬ್ರು ತಲೆ ವೈಟ್ ಆಗುತ್ತೆ ಅಂತೆಲ್ಲ ಕನ್ಸರ್ನ್ ಇರೋರು ಮೈಗೆ ಸ್ನಾನ ಮಾಡ್ಕೊಳ್ಳಿ. ಒಂದು 2 ಇಡೀ ಕಲ್ಲುಪ್ಪು ಹಾಕಿ ಸ್ನಾನ ಮಾಡ್ಕೊಂಡ್ರೆ ಅದು ತುಂಬಾನೇ ಬೆನಿಫಿಟ್ ಕೊಡುತ್ತೆ. ಅದಕ್ಕೆ ಆಗಿನ ಕಾಲದಲ್ಲಿ ಸಮುದ್ರ ಸ್ನಾನ ಅಂತ ಹೇಳೋರು. ಸಮುದ್ರ ಸ್ನಾನ ಅಂದ್ರೆ ಆ ಸಮುದ್ರದಲ್ಲಿ ಉಪ್ಪಿನ ನೀರಿರುತ್ತೆ, ಅದು ನಿಮ್ಮ ನೆಗೆಟಿವ್ನ ತೊಳೆಯುತ್ತೆ ಅನ್ನೋದಷ್ಟೇ. ಇನ್ ಎರಡನೇದು ಬಂದು ಅಗ್ನಿಯಿಂದ ಕ್ಲೆನ್ಸ್ ಮಾಡ್ಕೊಳ್ಳೋದು, ಅಂದ್ರೆ ರಿಮೂವ್ ಮಾಡ್ಕೊಳ್ಳೋದು. ಇದನ್ನು ನಮ್ಮ ಅಜ್ಜಿದಿರ್ ಮಾಡ್ತಾ ಇದ್ರು. ಹೇಗೆ ಅಗ್ನಿ ವರ್ಕ್ ಆಗುತ್ತೆ ಅಂದ್ರೆ, ಅಗ್ನಿ ಕೂಡ ನಿಮ್ಮಲ್ಲಿರುವಂತ ನೆಗೆಟಿವ್ ಎನರ್ಜಿನ ಸಕ್ ಮಾಡೋ ಎಬಿಲಿಟಿ ಇರುತ್ತೆ. ಸೊ ನೀವು ಪರ್ಕೆ ಕಡ್ಡಿ ಯೂಸ್ ಮಾಡೇ ರಿಮೂವ್ ಮಾಡ್ಕೊಬೇಕು ಅಂತ ಏನಿಲ್ಲ. ನೀವು ಒಂದು ಬಟ್ಲಲ್ಲಿ ಪಚ್ಕರ್ಪೂರ ಹಾಕಿ ಅದನ್ನ ಅಂಟಿಸಿ ಆ ಪಚ್ಕರ್ಪೂರದಲ್ಲಿ 3 ಸಾರಿ ನಿಮ್ಮ ಪಾದದಿಂದ ತಲೆ ತನಕ ನಿಮಗ್ ನೀವೇ ಮಂಗಳಾರತಿ ರೀತಿ ಕ್ಲೆನ್ಸ್ ಮಾಡ್ಕೊಳ್ಳೋದು ಕ್ಲಾಕ್ ವೈಸ್. ಆಮೇಲೆ ಆಂಟಿ ಕ್ಲಾಕ್ ವೈಸ್ ಪೂರ್ತಿ ನಿಮ್ಮ ಬಲಗಡೆಯಿಂದ ಎಡಗಡೆಗೆ ತಿರುಗಿಸಿ 3 ಸಾರಿ ಆದ್ಮೇಲೆ ಗ್ರೌಂಡ್ ಟಚ್ ಮಾಡಬೇಕು. ಇನ್ನು ನೀವು ಕ್ಲೆನ್ಸ್ ಮಾಡ್ಕೊಬೇಕು ಅಂದ್ರೆ ನಿಮ್ಮ ಎಡಗಡೆಯಿಂದ ತಲೆಯಿಂದ ಪಾದದ ತನಕ ಇದನ್ನ ತೋರಿಸಿ ಗ್ರೌಂಡ್ ಟಚ್ ಮಾಡಿ, ಮತ್ತೆ ನಿಮ್ಮ ಬಲಭಾಗದಲ್ಲಿ ಮೇಲಿಂದ ಕೆಳಗಡೆ ತೋರಿಸಿ ಗ್ರೌಂಡ್ ಟಚ್ ಮಾಡಿ. ಈ ರೀತಿ ನಿಮ್ಮ ಆಹಾರ ಸುತ್ತ ಇರುತ್ತಲ್ವಾ, ಅಂದ್ರೆ ಪ್ರಭಾವಳಿ ಅಂತ ಕರಿತೀವಿ, ಅದರಲ್ಲಿರುವಂತ ದೋಷನ ನೀವು ಕ್ಲಿಯರ್ ಮಾಡ್ಬೋದು. ಇದನ್ನೇ ಹೇಳ್ತಾರೆ ಫೈರ್ ವಾಶ್ ಅಂತ. ಮೂರನೇದು ಏರ್ ವಾಶ್, ಅಂದ್ರೆ ಗಾಳಿಯನ್ನ ಬಳಸಿ ಕೂಡ ನೀವು ನಿಮ್ಮ ಎನರ್ಜಿನ ಕ್ಲೆನ್ಸ್ ಮಾಡ್ಕೊಬೋದು. ಅದು ಹೇಗೆ ಅಂದ್ರೆ ನಿಮ್ಗೆ ಅನುಭವ ಆಗಿರುತ್ತೆ, ಬೆಟ್ಟದ ಮೇಲೆ ನಿಂತಾಗ ಅಥವಾ ತೀರಾ ಗಾಳಿ ಹೊಡೆದಾಗ ನಿಮ್ಗೆ ಅನ್ಸುತ್ತೆ ಆರಾಮ್ ಅಂತ. ಯಾಕಂದ್ರೆ ಅದು ಆ ಫೋರ್ಸ್ ನಿಮ್ಮಲ್ಲಿರೋ ಎನರ್ಜಿನ ಕ್ಲೆನ್ಸ್ ಮಾಡುತ್ತೆ. ಅದ್ ಯಾವುದೇ ರೀತಿಯಾದ ಎನರ್ಜಿ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಟೆನ್ಷನ್ ಆಗಿರ್ಬೋದು, ನೀವು ರಿಲೀಫ್ ಆಯ್ತು ಅನ್ಕೊಂತೀರಾ, ಅದು ಆಕ್ಚುಲಿ ಫಿಸಿಕಲ್ ಬಾಡಿಲಿ ಆಗೋದಲ್ಲ, ನಿಮ್ಮ ಸೂಕ್ಷ್ಮ ಶರೀರದಲ್ಲಿರುವಂತ ಕಸಗಳು ಒದ್ರೋ ರೀತಿ ಯಾವಾಗ ಗಾಳಿ ಬಂದಷ್ಟು ರಭಸವಾಗಿ ಹೊಡೆಯುತ್ತೋ ಅದು ನಿಮ್ಗೆಲ್ಲಾನು ಕ್ಲೆನ್ಸ್ ಮಾಡುತ್ತೆ. ಅದಕ್ಕೇನೆ ಎಲ್ರೂ ಕೂಡ ಟ್ರೆಕ್ಕಿಂಗ್ ಹೋಗೋದು, ಮೇಲತ್ತೋಗಿ ರಿಲ್ಯಾಕ್ಸ್ ಮಾಡೋದು, ಬೆಟ್ಟದ ಮೇಲೆ ಹೋಗಿ ಆ ಗಾಳಿಗೆ ಮೈಯೊಡ್ಡೋದು, ಇದನ್ನು ಕೂಡ ನೀವು ಮಾಡ್ಬೋದು ಆಗಾಗ. ಈ ರೀತಿ 4 ರೀತಿ. ಮೊದಲನೇ ನಾನು ಆಲ್ರೆಡಿ ಹೇಳಿದೀನಿ, ಬಿಳಿ ಬಟ್ಟೆ ಧರಿಸೋದ್ರಿಂದ. ಯಾವಾಗಲೂ ನೀವು ವೈಟ್ ಬಟ್ಟೆ ಹಾಕೊಳ್ಳೋಕ್ಕಾಗಲ್ಲ. ಸೊ ಕಲ್ಲುಪ್ಪಿನ ನೀರು ಸ್ನಾನ ಮಾಡಿ, ಅದ್ರ ಜೊತೆ ಕಲ್ಲುಪ್ಪಾದ್ಮೇಲೆ ನೀವು ಒಂದು ಬಕೆಟ್ನ ಪೂರ್ತಿ ತಲೆ ಮೇಲೆ ಸುರ್ಕೊಳ್ಳೋದ್ರಿಂದ ಕೂಡ ಸ್ನಾನ ಮಾಡಿದ ತಕ್ಷಣ ನಿಮ್ಗೆ ರಿಲ್ಯಾಕ್ಸ್ ಯಾಕಾಗುತ್ತೆ ಅಂದ್ರೆ ಅದನ್ನ ವಾಟರ್ ವಾಶ್ ಅಂತೀವಿ. ನಿಮ್ಮ ಎನರ್ಜಿನ ಅದು ಕೂಡ ಕ್ಲೆನ್ಸ್ ಮಾಡುತ್ತೆ. ಮೂರನೇದು ಫೈರ್ ವಾಶ್, ನಿಮ್ಮ ಫೈರ್ನ ತೋರಿಸ್ಕೊಂಡು ಅಗ್ನಿನ ಪೂರ್ತಿ ಕ್ಲೆನ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏರ್ ವಾಶ್, ಸಿಕ್ತಾಗ ಟೈಮ್ ಸಿಕ್ತಾಗ ಒಂದು ಬೆಟ್ಟದ ಕಡೆನೋ ಅಥವಾ ಪೂರ್ತಿ ಗಾಳಿ ಇರುವಂತ ಕಡೆಗೆ ಹೋಗಿ ನಿಂತು ನಿಮ್ಮ ಮೈನ ಒಡ್ಡಿ. ಈ ರೀತಿ ಸಿಂಪಲ್ ಫಾರ್ಮುಲಾದಲ್ಲಿ ವಾರಕ್ಕೆ ಒಂದ್ಸರಿನಾರು ಅಥವಾ 15 ದಿನಕ್ಕೆ ಒಂದ್ಸರಿ ಮಾಡಿ. ಈ ತರ ಪ್ರೋಸೆಸ್ನ ನಾವು ಯೂಶಲಿ ರೆಕಮೆಂಡ್ ಮಾಡೋದು ಅಮಾವಾಸ್ಯೆ ಟೈಮಲ್ಲಿ. ಯಾಕಂದ್ರೆ ಅಮಾವಾಸ್ಯೆ ಟೈಮಲ್ಲಿ ನಿಮ್ಮ ದೋಷಗಳನ್ನ, ನೆಗೆಟಿವ್ನ ತಕ್ಕೊಳ್ಳೋಕೆ ಒಂದು ಪ್ರಶಸ್ತವಾದ ಕಾಲ ಅಂತ. ಆ ಟೈಮಲ್ಲೇ ನೋಡಿ ಎಲ್ಲರೂ ಮಾಟ ಮಂತ್ರ ಮಾಡ್ತಾರೆ. ಯಾಕಂದ್ರೆ ಆ ಟೈಮಲ್ಲಿ ಡಾರ್ಕ್ನ ನಿಮಗೆ ಇನ್ಫ್ಯೂಸ್ ಮಾಡೋದು ಈಸಿ, ನಿಮ್ಮಲ್ಲಿರುವಂಥ ಡಾರ್ಕ್ನ ತಕ್ಕೊಳ್ಳೋಕ್ಕೂ ಅಮಾವಾಸ್ಯೆ ಅನ್ನೋದು ಒಳ್ಳೆ ನೇಚರ್ ಕೊಡೋ ಅಂತ ಟೈಮು.
ಆ ಟೈಮಲ್ಲಿ ಇವೆಲ್ಲನೂ ಪ್ರೊಸೀಜರ್ ಫಾಲೋ ಮಾಡಿ, ಯಾರದೇ ಹಿಂದೆ ದುಂಬಾಲ್ ಬಿದ್ದು ನನಗೆ ಹೀಲ್ ಮಾಡಿ, ನನ್ನ ನೆಗೆಟಿವ್ನ ತೆಗೀರಿ ಅಂತ ಕೇಳ್ಕೊಳ್ಳೋದು ಬಿಟ್ಟು, ಡೈಲಿ ಲೈಫಲ್ಲೇ ಈ ಚೇಂಜಸ್ನ ನೀವು ಮಾಡಿಕೊಂಡು ನೀವು ಪ್ರೊಟೆಕ್ಷನ್ ತಗೊಳ್ಳಿ.